Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದು ರೆಸಾರ್ಟ್ದು third day and last day vlog ಇದು. ಆ್ಯಕ್ಚುಲಿ ಸ್ವಲ್ಪ ಗ್ಯಾಪ್ ಆಯಿತು ನಾನು ಇಲ್ಲ ಈ ವಿಡಿಯೋ ಹಾಕೋದಕ್ಕೆ. ಬೇರೆ ಬೇರೆ ವಿಡಿಯೋಸ್ ಎಲ್ಲ ಮಧ್ಯ ಹಾಕಬೇಕಾಗಿತ್ತು. ಸೊ ಇದು ನಾನು ಸ್ವಲ್ಪ ಡಿಲೇ ಮಾಡಿದೆ. ಬಟ್ ನೀವು last previous first and second resort video ನೋಡಿದರೆ ಇದು ಅದ್ರ ಕಂಟಿನ್ಯೂಯೇಷನು. ಸೊ ತುಂಬ ಚೆನ್ನಾಗಿದೆ ಲಾಸ್ಟ್ ವಿಡಿಯೋ. ಸೊ ಮಿಸ್ ಮಾಡಬೇಡಿ, ನೋಡಿ, ಸಖತ್ತಾಗಿದೆ, ಎಂಜಾಯ್ ಮಾಡಿ. ಆ್ಯಂಡ್ ಇವಾಗ ನಾನು ಸ್ವಲ್ಪ ನೆನ್ನೆ ರೆಸಾರ್ಟ್ ಬಗ್ಗೆ ಹೇಳಿರಲಿಲ್ಲ. ಸೊ ಇವಾಗ ಫುಲ್ ರೆಸಾರ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ರೂಮ್ ಆಪೋಸಿಟ್ಟೇ ನಮಗೆ ಸ್ವಿಮ್ಮಿಂಗ್ ಪೂಲ್ ಇದೆ. ಇದರಲ್ಲಿ ರೂಮ್ ನಂಬರ್ 4 ನಾವಿದ್ದೀವಿ. ರೂಮ್ ನಂಬರ್ 3ಯಲ್ಲಿ ಯಾರಿದ್ದಾರೆ? ಇನ್ನೊಂದಿದೆ, ಇನ್ನೊಂದಿದೆ. ಆ್ಯಂಡ್ ಆ ಕಡೆ ಎಲ್ಲ ಗ್ರೀನರಿ, ಸ್ವಿಮ್ಮಿಂಗ್ ಪೂಲ್ ದೊಡ್ಡದಾಗೇ ಇದೆ. ಮಿರರ್ ಯಾರು ಓಪನ್ ಮಾಡಿಲ್ಲ, ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ ಅನ್ಸುತ್ತೆ. ದೊಡ್ಡದಾಗಿ ಹಾಲ್ ಇದೆ. Games, indoor games, indoor games. ಕಾಡು ಕಣಪ್ಪ ಇದು. ಸಪೋಟ ನೋಡ್ರಿ ನೋಡ್ರಿ, ಎಷ್ಟು ಸಪೋಟ ಇದೆ. ಫುಲ್ಲು ಒಳ್ಳೆ ಕಾಡು ಇದು. ಸಪೋಟ ಗಿಡನೇ. ಅಲ್ಲಿ ಕೇರಮ್ ಇದೆ. ಅದು ಕಾಡು ಕಣಪ್ಪ. ಇಲ್ಲೂ ಸಪೋಟ ಗಿಡ, ಅಲ್ಲಿ ಗಿಣಿ. ಮತ್ತೆ ನಮಗೆ ಗಿಣಿ ಕಾಣಿಸಿದೆ ಇವತ್ತು. ಅಲ್ಲಿ ಚೆನ್ನಾಗಿ ಕೂತಿದೆ ಗಿಣಿ.
ನೋಡಿ ಅಲ್ಲಿ ಕರೀರಿ ಕರೀರಿ ಗಿಣಿನ. ಯಾಕೋ ಗಿಣಿ ಎಲ್ಲೂ ನಮ್ಮನ್ನು ಬಿಡ್ತಾ ಇಲ್ಲ, ಪದೇ ಪದೇ ಕಾಣಿಸ್ತಾ ಇದೆ. ಹೋಯ್ತು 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 ಹೋಯ್ತು. ನೋಡಿಲ್ಲ, ಫುಲ್ ಫಾಗ್ ಕಾಣಿಸ್ತಾ ಇದೆ. ಹಾಂ, ಬಟ್ ಬಿಸಿಲು ಬಂದಿದೆ. ಹೋಪ್ ಆ್ಯಕ್ಟಿವಿಟೀಸ್ ಇಲ್ಲಿಂದ ಹ್ಯೂಜ್ ಇದೆ ಹಾಲ್. ಬನ್ನಿ, ಇಲ್ಲಿ ಚೈತ್ರವ್ರು ಇದ್ದಾರೆ. ಸ್ಟಾಫ್ ಕ್ವಾರ್ಟರ್ಸ್ ಅಂತೆ. ಇಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಎಷ್ಟಿದ್ದಾರೆ. ನಾನು ಬೇಗ ಎದ್ದು ಎಲ್ಲ ಡೋರು ತಟ್ಟಿದೆ, ಬಟ್ ಯಾರೂ ತೆಗ್ದಿಲ್ಲ. ಸೊ ನಾನು ಆಮೇಲಿಂದ ಸ್ವಲ್ಪ ಹೊತ್ತೆಲ್ಲ ಆದಮೇಲೆ ವೆಯ್ಟ್ ಮಾಡಿದ್ಮೇಲೆ ಎಲ್ಲ ಬಂದರು. ಎಲ್ಲ ಬಂದಮೇಲೆ ಇವಾಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಬನ್ನಿ, ಏನಿದೆ ಬ್ರೇಕ್ಫಾಸ್ಟ್ ನೋಡೋಣ. ಇಲ್ಲೂ ಇಡ್ಲಿನೇ, ಅದು ಇಡ್ಲಿನೇ. ಹೆಂಗಿದೆ ಇಡ್ಲಿ? ಇಡ್ಲಿ ಹೆಂಗಿದೆ? ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲರೂ ರೆಡಿಯಾಗೋಕೆ ಹೋದ್ವಿ. ಎಲ್ಲ ಸೂಪರ್ ಡೂಪರಾಗಿ ರೆಡಿಯಾಗಿ ಬಂದಿದ್ದೀವಿ ನೋಡಿ. ಎಲ್ಲ ರೆಡಿಯಾಗಿ ಒಂದೆರಡು ಮಕ್ಳ ಹತ್ರ Reels ಮಾಡ್ಸೋಣ ಅಂತ ಹೇಳಿ Reels ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ನಾವು ಬೇರೆ ಸುಮ್ಮನೆ ಇರೋಕ್ಕಾಗುತ್ತಾ? ಸೊ ನಾವು ಮೂರು ಜನನೂ ಅಷ್ಟೇ ಸೇರಿಕೊಂಡು ಒಂದು Reels ಮಾಡಿದ್ವಿ. ನೆಕ್ಸ್ಟ್ ಮಾರ್ನಿಂಗೆಲ್ಲ ಏನೇನು ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ, ಏನೇನು ಗೇಮ್ಸ್ ಇತ್ತು ಅಂತ ನೋಡೋಣ ಬನ್ನಿ.
ಓವರ್ ರಿಯಾಕ್ಷನ್ ಕೊಟ್ಬಿಡ್ತಾರೆ.
ಅಷ್ಟೊಂದು ಬೇಡ, ಅಷ್ಟೊಂದು ಅಮಾಯಕ ಆಗ್ಬೇಡ.
ಉಳಿದ ಅರ್ಧನೆಲ್ಲ ಅಲ್ಲಿ ಮೋರಿಗೆ ಹಾಕ್ಬಿಟ್ಟು ಹಂಗೆ ಒಂಟೆ ಹೋಗುವ.
ನೋಡಿ ಗಾಯ್ಸ್, ನೋಡಿ, ಇವತ್ತು ಅಂತ್ಯಾಕ್ಷರಿ ಸ್ಟಾರ್ಟ್ ಆಗ್ತಿದೆ.
ಹಂಗಾರೆ ಒಳ್ಳೇದಾಯ್ತು.
ಸ್ಟಾರ್ಟ್ ಆಗ್ತಿದೆ. ಅಯ್ಯೋ.
ಅಯ್ಯೋ, ಬಿಡೋನು ಡಾರ್ಲಿಂಗ್. ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನಂಗೂ ನಿಂಗೂ? ಡಿಂಗು ಡಾಂಗು ಡಿಂಗು, ಡೈಲಿ ಡಿಂಗು ಡಾಂಗು ಡಿಂಗು.
ಗಡಿಬಿಡಿ ಗಂಡ ನೀನು, ಚಿನ್ನ ನಿನ್ನ ಕೈ. ಗಡಿಬಿಡಿ ಗಂಡ ನೀನು, ಚಿನ್ನ ನಿನ್ನ
ಕವಿತಾ ಆಂಟಿ, ಸ್ಟ್ರೈಟ್ ಆಗಿ.
ಲಾಲಿಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ.
Hello hello.
ಲೋಕವೇ ಹೇಳಿದ ಮಾತಿದು, ವೇದದ ಸಾರದಲ್ಲಿದ್ದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ದಮ್ಮಾರೆ ದಮ್ ಋತು ಜಾಯೇ ಹಮ್.
ಹಿಂದಿ ಅದು, ಕನ್ನಡ ಅಲ್ಲ. ಒಂದೇ ಕನ್ನಡ.
ದೇಖೋರೆ ದೇಖೋರೆ ಬಾಳೆ ದಿಂಡು, ಏ
ದೇಖೋರೆ ಬಾಳೆ ಯಾವ ಕಡೆ ನೋಡಿದರು ದುಂಡು ದುಂಡು.
ಡುಮ್ ರಾಕೆಟು ತ್ರಿಪುರ ಸುಂದರಿ ಬಾರೆ ನೀ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ.
ಹಿಮಾನಿ, ಸೈಡ್ ಬಾ, ಸೈಡ್ ಬಾ.
ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಚಂಡಿ ಚೆಂಡು, ಬಹದ್ದೂರ್ ಗಂಡು.
ದೇಕೋರೆ ದೇಕೋರೆ.
ಏ, ನಾನು ಈಗ ಹೇಳಿಲ್ವಾ ಅದು? ಡಾ, ಇಲ್ಲ ಇಲ್ಲ ಇಲ್ಲ, ಡಾ ಬೇರೆ, ದೇ ಬೇರೆ. ಏ, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಔಟ್ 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 ಔಟ್. ಏ, ಟೈಮ್ ಇಷ್ಟೆಲ್ಲ ಕೊಡಂಗಿಲ್ಲ. ಆರು ಜನ ಅವ್ರೆ, ಟೈಮ್ ಇಷ್ಟು ಕೊಡಂಗಿಲ್ಲ.
One point goes to men's team.
ಏ, ಟೂ ಅಲ್ಲ, ಡಾ ಡಾ ಡಾ. ಹಾ, ಹೇಳಿ.
ಹಿಮಾನಿ, ಶಿವಾನಿ, ದವನ್ ಕರ್ಕೊಳ್ಳಿ.
ದೇವಾಲಯ.
ಏಯ್!
ಯಾ ಯಾ.
ಬಾಯಿಗೆ ದವನ್.
ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ,
ಅಂದ ಈ ಕಡೆಯಿಂದ ಮಾಡು.
ವಂದನೆ. ಎಲ್ಲ ಅಲ್ಲೇ ಇದೆ, ಎಲ್ಲ ಅಲ್ಲೇ ಆಟಿ ಬಿಟ್ಟಿದೀವಿ.
ಕಂದ, ಈ ಕಡೆಯಿಂದ ಮಾಡು. ಬಿಸ್ಲಿಂಗ್ ಬತ್ತೈತಲ್ಲ, ನೀಟಾಗಿ ಕಾಣುತ್ತೆ ಅಂತ.
ಈಗ್ಲೆಲ್ಲ ಎಲ್ಲ ಲಾಕಲ್ಲಿದೆ ಎಲ್ಲ.
ಹಾ.
ಬಾಚಕ ನಿಚಕ.
ಕಾಣಿಸ್ತಿದೆ. ಶಿವಾನಿ, ಶಿವಾನಿ, ಸೈಡಿಂದ, ಸೈಡಿಂದ, ಸೈಡಿಂದ ಬಾ. ಸ್ಲಿಪ್ಪರ್, ಸ್ಲಿಪ್ಪರ್ ಸ್ವಲ್ಪ ಒದ್ಬಿಡು. ಶಿವಾನಿ, ಬೈಲಿ, ಆ ಸ್ಲಿಪ್ಪರ್ ಒದ್ಬಿಡು ಆ ಕಡೆ.
ಎಲ್ಲ ಹೊರಡೋಣ, ಹೋಗ್ತಾ ಇದೀವಿ. ರೆಸಾರ್ಟ್ ಬಿಟ್ಟು ಹೋಗ್ತಾ ಇದೀವಿ, ಬೇರೆ ಕಡೆ ಇನ್ನೊಂದು ಪ್ಲೇಸ್ ಕರ್ಕೊಂಡು ಹೋಗ್ತೀವಿ. ಬನ್ನಿ ಇವಾಗ.
ಯಾರಿಗೆ ಹಾಕ್ಬೇಕು?
ಕೊಡು.
ತಗೊಳ್ಳಿ, ಹಾಕು ಬನ್ನಿ.
ನನ್ ಗಾಗಲ್ಸೇ ಹಾಕೊಂಡಿಲ್ಲ ನಾವು.
ನಾವು ಗಾಗಲ್ಸ್ ಅಲ್ಲಿ ಹಾಕೊಂಡು ಒಂದ್ Reels ನೋಡಿದೀನಿ. ಕಣ್ಣಿಗೆ ಕ್ಲೂಲಿ ಗ್ಲಾಸ್ ಹಾಕೋ ಅಷ್ಟೇ.
ಕ್ಲಾಸ್ ಅದ್ ಮಾಡೋಣ.
ಎಲ್ರು ಹಿಂಗ್ ಹಾಕೋದಷ್ಟೇ, ಮುಗೀತು.
Wait wait wait, ಹೊರಡ್ತಾ ಇದೀವಿ. ಚೆಕ್ಔಟ್ ನಮ್ದು ಆ್ಯಕ್ಚುಲಿ 12ಗೆ ಇದ್ದಿದ್ದು, ಇವಾಗ 1 ಆಗ್ತಾ ಇದೆ. ಇವಾಗ ಹೊರಡ್ತಾ ಇದೀವಿ, ಬನ್ನಿ ಹೊರಡೋಣ. ಬಾಯ್ ಬಾಯ್ ಹೇಳಿ, ಹೊರಡ್ತಾ ಇದೀವಿ. ಬಾಯ್ ಬಾಯ್.
ಬಾಯ್. ನಾವು ಕಾರಲ್ಲಿ ಹೋಗೋಣ, ಬಾಯ್ ಮಾಡು.
ನಾವೀಗ ಹೊರಟಿದ್ದೀವಿ. ರೆಸಾರ್ಟ್ನ ಚೆಕ್ಔಟ್ ಮಾಡಿ ಹೊರಟ್ವಿ. ಆ್ಯಕ್ಚುಲಿ ಸಂಡೇ ಇದ್ದಿದ್ದು, ಸಂಡೇ ಇದ್ದಿರೋದ್ರಿಂದ ಬೇಗನೆ ಚೆಕ್ಔಟ್ ಆಯ್ತಲ್ವ. ಇನ್ನು ಈವ್ನಿಂಗ್ ತನಕ ಎಲ್ಲಾದರೂ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ನಾವು on the way Manchanabele dam ಅಂತ ಇದೆ, ಅಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ, ಬಟ್ ನಾವು ಮಂಚನಬೆಲೆ ಡ್ಯಾಮ್ಗೆ ಹೋಗಲಿಲ್ಲ. ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಅಲ್ಲಿಗೆ ಹೋಗಿದ್ದೀವಿ. ಆ್ಯಕ್ಚುಲಿ ಇದ್ರದ್ದು ಒಂದು ವೀಡಿಯೋ ಇದೆ, ನಂದು ಬರ್ತಡೇಲಿ ಪ್ರೀ ಬರ್ತ್ಡೇ ಸೆಲೆಬ್ರೇಷನ್ ಅಂತ ಮಾಡಿದ್ವಿ. ಸೊ ಇಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಸೊ ಇವ್ರನ್ನೂ ಎಲ್ಲ ಕರ್ಕೊಂಡು ಹೋಗೋಣ, ಅಲ್ಲಿ ವ್ಯೂ ಚೆನ್ನಾಗಿದೆ ಆ್ಯಂಡ್ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಇವಾಗ ನಾವು ಮಂಚನಬೆಲೆ ಡ್ಯಾಮ್ ವ್ಯೂಗೆ ಹೋಗ್ತಾ ಇದ್ದೀವಿ. ನೋಡಿ, ಅಂದರೆ ಸ್ವಲ್ಪ ನಡ್ಕೊಂಡು ಹೋಗಬೇಕು, ವಾಕಬಲ್ ಇದೆ.
ಓಕೆ ಹೋಗ್ಬೋದು, ಬಟ್ ಹುಷಾರಾಗಿ ಹೋಗಿ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು, ಮಕ್ಕಳನ್ನೆಲ್ಲ ಎತ್ಕೊಂಡು, ಆಲ್ಮೋಸ್ಟ್ ಮಲಗಿಬಿಟ್ಟಿದ್ರು ಚಿಕ್ಕ ಮಕ್ಕಳೆಲ್ಲ, ಅವ್ರನ್ನೆಲ್ಲ ಎತ್ಕೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ಜೆಂಟ್ಸ್ ಎಲ್ಲ ನಮಗೆ ಒಂದು ಸರ್ಪ್ರೈಸ್ ಇಟ್ಟಿದ್ದರು. ಏನು ಸರ್ಪ್ರೈಸ್ ಅಂದರೆ, ಎಲ್ರೂ ನಮಗೆ ಊಟದ ವ್ಯವಸ್ಥೆ ಮಾಡಿದರು. ರಾಜೇಶ್ ಅವರು ಅವ್ರ ಫ್ರೆಂಡಿಗೆ ಹೇಳಿ ಬ್ಯಾಂಗ್ಳೂರಿಂದ ಮಾಡಿಸಿದ್ರು. ಸೊ ಅವರೆಲ್ಲ ಅಂದರೆ ನಮ್ಮ ಈ ರೆಸಾರ್ಟಿಗೆ ಬಂದಿದ್ರಲ್ಲ, ಆ ಜೆಂಟ್ಸ್ ಎಲ್ಲ ಸೇರಿಕೊಂಡು ನೈಟೇ ಮಾತಾಡಿದ್ರಂತೆ. ಸೊ ಈ ಥರ ಎಲ್ಲ ಸರ್ಪ್ರೈಸ್ ಕೊಡೋಣ ಅವರಿಗೆ ಅಂತ. ಸೊ ಎಲ್ಲ ಡಿಸೈಡ್ ಮಾಡಿ ಆ ಸರ್ಪ್ರೈಸ್ ಕೊಟ್ಟಿದ್ದು. ನನ್ನ ಕಡೆಯಿಂದ ಎಲ್ರಿಗೂ thanks, ಎಲ್ರಿಗೂ ತುಂಬಾ thanks. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ರಾಜೇಶ್ ಅವ್ರ ಫ್ರೆಂಡ್ ಬೈರಾ ಅಂತಿದ್ದಾರೆ, ಅವರು ಅಡುಗೆ ಮಾಡಿದ್ದಿದ್ದು ತುಂಬಾ ಚೆನ್ನಾಗಿತ್ತು. ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಸಾಂಗ್ ಆಡಿದ್ದೀವಿ, ಡ್ಯಾನ್ಸ್ ಮಾಡಿದ್ದೀವಿ. ಬನ್ನಿ ಬನ್ನಿ, ಇವಾಗ Manchanabele dam view ಹೇಗಿದೆ ಅಂತ ನೋಡೋಣ.
ಯಾರಿಗಿಷ್ಟ ಆಗ್ಲಿಲ್ಲ ಓಪನ್ ಆಗಿ ಹೇಳಿ.
ಒಬ್ರು ರೊಮ್ಯಾನ್ಸ್ ಮೂಡ್ ಆಗಿದ್ದಾರೆ.
ಇರು ಇರು ಇರು,
ರಂಜಿತಾ, ರಂಜಿತಾ, ಒಂಚೂರು ತಲೆ ಹಿಂಗನ್ನು.
ಆ ಕಡೆ ಹೋಯ್ತೀನಿ ಇರು.
ಈ ಕಡೆ ಬಪ್ಪ. ಸತ್ವಿಕ, ಒಂಚೂರು ತಲೆ ಬಾಕ್ಸ್.
ಇಷ್ಟೇ ಇಷ್ಟೇ ಇಷ್ಟೇ.
ನೀರ್ ಕುಡಿಸ್ಬಿಟ್ಟಿರಿ,
ಹಾ
ನೀರ್ ಕುಡಿಸ್ಬಿಟ್ಟಿರಿ ನೀವು.
ಕವಿತಾ, ಲಾಲಿ ಮಾಡವ.
2 ವರ್ಷಕ್ಕೆ ಬರ್ತದೆ ಜೊತೆಗೆ
ಓಕೆ
ಬಂದ್ಬಿಡ್ತಾನೆ.
ಪ್ರಿಯ, ಅಲ್ಲಿಂದ.
ಬೇಕು.
ಆದ್ಯ, ಆದ್ಯ, ನಿಧಾನ ಆದ್ಯ.
ಅಲ್ಗೋದ್ರೆ ನೀರ್ ಹತ್ರಕ್ಕೆ ಹೋಯ್ತೀವಿ, ನೀರ್ಗಿಳಿಯಲ್ಲ.
ತಾನೇ ಹುರಿದು ಮನೆಗೆ ಬೆಳಕ ಕೊಡುವ ದೀಪವಿದು ನಂದ ದೀಪವು ನೀಡನು. ಹಾಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾಪವು ಸಮಯ ಸ್ವತಂತ್ರವನದು. ಎಲ್ರು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಒಂದೇ ಬರುವುದು ಕೊನೆಗೆ, ಹೋಗುತ್ತೆ ಒಂದೇ ಇರುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಆಡಿಸಿಯೇ ನೋಡು,
ಮತ್ತೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಮತ್ತೆ ಹೇಳ್ತೈತೆ, ಲೈಫ್ is short.
ಕುರುಬನ ರಾಣಿ.
Videographer, come on, come on, come on, come on.
ದೀಪ ಅಹ ಭೂಮ್ಯಾಗೆ ಅಪರೂಪ ಇವಳು ನನ್ನೆಂಡ್ರೆಯ ರೂಪ ಹೆಂಗವಳು ಕುರಿ ಸೊಪ್ಪು ಸೊಪ್ಪು ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಎಲ್ಲ ಬನ್ನಿ, ಎಲ್ಲ ಬನ್ನಿ, ಜಾಯ್ನ್.
ಕೋಟಿ ಕೋಟಿ ಚುಕ್ಕಿ ತಾರೆ ಎಲ್ಲ ಸೇರಿ ಎರಕ ಹೊಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ.
ಎಲ್ಲ ಬನ್ನಿ, ಎಲ್ಲ ಬನ್ನಿ.
ವ್ಯೂ ಕಾಣಿಸ್ಬೇಕು, ವ್ಯೂ. ಆ ಕಡೆ ಬಾ, ಆ ಕಡೆ ಬಾ.
ಹಾ, ಟ್ರೈನ್ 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 ಇದಕ್ಕೆ ಅಲ್ಲಿಂದ ಮಾಡ್ರಿ.
ವ್ಯೂ ಕಾಣಿಸ್ಬೇಕು ಅಂತ.
ಅಣ್ಣ ಬನ್ನಿ ಬೇಗ, ಬನ್ನಿ ಬೇಗ. ಒಳ್ಳೆ ಸಾಂಗ್ ಬರ್ತದೆ, ಒಳ್ಳೆ ಮ್ಯೂಸಿಕ್ ಇತ್ತು ಅವತ್ತು.
ಮಳ್ಳಿ ಮಳ್ಳಿ ಮಲ್ಲಾರ್ ಮಳ್ಳಿ ಪಿಣ್ಣಾಂತನ ವಯ್ಯಾರ್ತನ ಸಾಕಲೆ ಜೋಲಿ ಜೋಲಿ ಜೋಕಾ ಜೋಲಿ ನೆರಳ ಸಾಕೋ ಐದನ್ ಮಾತು ಕೇಳಲೆ ಒಪ್ಪೋ ಮೊನ್ನೆವರೆಗೂ ನಾನು ಬರಿ ಕುರಿ ಕಾಯ ಕುರುಬ ಎಂಗು ನಿನ್ನೆಯಿಂದ ನಿನ್ನ ಪ್ರೀತಿ ನಾನು ಅಳಬ ಬಾರಮ್ಮಿ ನಡಿ ನಡಿ ಮನೆ ಕಡೆ ಸಕ್ಕು ಸಕ್ಕು ಬಾರೆ ಬಾರೆ ಗುಂಡಿಗೆಯ ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಯೂಟ್ಯೂಬ್ ಚಾನಲ್ ಇದೆಯಾ ನಿಂದು? ಹಾ.
ಕವಿತಾ ಅಂಟಿದ್ಯಲ್ಲ,
ಕೋಟಿ ಕೋಟಿ ಚುಕ್ಕಿ
ಹಾ,
ಕವಿತಾ ಅಂಟಿ.
ತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ.
ಹೌದಾ?
ಓಯಪ್ಪ ಯಪ್ಪ ರೂಪ ಇವಳು ನೀಲಾಂಜನ ದೀಪ ಅಹ ಭೂಮ್ಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ಭೂಪ ಹೆಂಗವಳು ಗುಂಡು ಗುಂಡು ದುಂಡು ತುರಿ ಸಕ್ಕು ಸಕ್ಕು. ಹೈ
ಕತ್ತಿ ವರ್ಷ ಈಗ ಅಣ್ಣಂದು.
ಅಣ್ಣ ನೀವೇ ಕಿತ್ಕೊಂಬಣ್ಣ ಅಲ್ಲಿ ಅಲ್ಲಿ.
ಮಾಮ, ಇದು ಯಾವ್ದೋ ಸಿಕ್ತ ಬೇಡ, ಕಿತ್ಕೊಂಡ್ ಬಂದೆ. ಮಾಮ, ಇದು ಯಾವ್ದೋ ಸಿಕ್ತು, ಕಿತ್ಕೊಂಡ್ ಬಂದೆ.
ಅಲ್ಲ, ನೆಕ್ಸ್ಟ್ ಕುಚ್ಚುಕು ಕುಚ್ಚುಕು ಎಲ್ಲ ಜನ ಬೇಕು ಪ್ಲೀಸ್.
ಕುಚ್ಚುಕು ಕುಚ್ಚುಕು
ಅವ್ರಿಗೆ ಅವ್ರಿಗೆ ಹೇಳ್ಬಿಡಿ ಅವ್ರಿಗೆ.
ಮುತ್ಯಾಲಮ್ಮ ಮಾಕಾಳಮ್ಮ ಹಿಂಗ್ಯಾಕಮ್ಮ ಮೀನಂಗೆ ನೀ ಜಾರತಿ ಅರೆ ಅರೆ ನಾಜೂಕಮ್ಮ ಪೋಸ್ಯಾಕಮ್ಮ ಎತ್ತಾಕೊಂಡು ಹೋದ ನಾನೇ ಭೂಪತಿ ಚಿಟ್ಟೆ ಹಿಂಗ್ಯಾಕೆ ಕೈ ಕೊಟ್ಟೆ ಇವಳು ಸಾವನ್ಸಿಂದ ಕೆಟ್ಟೆ ಇನ್ನ ಇಲ್ಲೇ ನೀನು ಇದ್ರೆ ನಿನ್ನ ಮಾನ ಮೂರು ಬಟ್ಟೆ ಬಾರಮ್ಮಿ ಬಿಂದಿನ ಸರ ಸರ ಸಕ್ಕು ಸಕ್ಕು ಬಾರೆ ಬಾರೆ ದುಂಡಿಗೆಯ ಬಾರೆ ಬಾರೆ ನನ್ನ ಕುರುಬನ ಬಾಣಿ.
ಈಗ ಬಾಯ್ಸ್ ಅಂತಲ್ಲ ಮಾಡಿ, ನೀವೆಲ್ಲ ಮಾಡಿ. ಏಯ್ ಅಣ್ಣ ಇದು
ಗೆಳೆಯ
ಅನಿಲ್ ಅಣ್ಣ,
ನಿನ್ನ ಶಾನೆ ಪಾಪ ಕಣೋ,
ಅನಿಲ್ ಜಾಯ್ನ್ ಆಗಿ.
ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಇನ್ನೊಂದು ಫೋನಲ್ಲಿ
ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಿನ್ ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಓ ಗೆಳೆಯ ಜೀವ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣ ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಕಣ ಕುಚುಕು. ಓ ಗೆಳೆಯ ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಓ ಅಣ್ಣ ಬಂದ್ರು ಈಗ. ಅಣ್ಣ ಇವಾಗ ಬಂದ್ರು. ಅಣ್ಣ ಸೂಪರ್, ಅಣ್ಣ ಸೂಪರ್.
ನೆನಪೋಯ್ತು ನಿಂಗೆ ಮರಕೋತಿ ಆಟ, ಮರೆತೋಯ್ತು ನಿಂಗೆ ಬೆಳದಿಂಗಳೂಟ, ನೆನಸ್ಕೊಂಡು ಈಗ ಬಾಯ್ ತುಂಬ ಜಲ್ಲು. ಕುಚುಕು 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 ಬರ್ತೈತೆ ಕುಚುಕು.
ಏ ಕಾಕಾ ಬರ.
ಈಜು ಹಾರಿ ಬಾವಿಗೆ ಬೋತನೆ ಕೊಡು ಎಂದ ಮ್ಯಾಲಕ್ಕೆ ಎದ್ದ ನೆನ್ಸ್ಕೊಂಡ್ರೆ ಈಗಲೂ ಎದೆ ತುಂಬ ದಿಗಿಲು. ಕುಚುಕು ಕುಚುಕು ಕುಚುಕು, ಮರುಲೋಕ ಇದಕ್ಕೆ ಕುಚುಕು. ಅಮ್ಮನೇ ಇಲ್ಲದ ಕೊರಗನೇ ಬಯಸಿದೆ, ತೊಟ್ಟಿಲೋ ಕೈಯಾದ ಎತ್ತ ತಾಯಿಗೂ ಇಲ್ಲಾದೆ ನೀ, ಕಣ್ಣಿನ ರೆಪ್ಪೆಯ ಸೋಲಿಸೋ ಹಾಗೆಯೇ ನನ್ನ ನೀ ಕಾಯುವೆ, ನನ್ನ ಸೇವೆಯೇ ನೀ ಸವೆಯುವೆ. ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಿನ್ನ ಚಾಂತು ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು.
ನೋಡಿ ಫಾರ್ಮಿಂಗ್ ಮಾಡ್ತಿದ್ದಾರೆ ಗಾಯ್ಸ್. ರೈತ ರೈತ. ಅಲ್ಲಿ ನೋಡಿ ಎಂತ ಮ್ಯೂಸಿಕ್ ಆಡ್ತಿದ್ದಾರೆ. ಇಲ್ಲಿ ನೋಡಿ ಹೊಯ್ತಾ ಇದ್ದಾರೆ ಒಬ್ರು. ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಸೂರ್ಯನಂತ ಚಂದ್ರನಂತ ರಾಜನೊಬ್ಬ ಈ ರಾಜನೊಬ್ಬ.
ಇಲ್ಲಿ ನೋಡಿ ಪೊರ್ಕೆ ಕೊಟ್ಟಿ ಮಾಡ್ಕೊ ಬಂದಿದ್ದಾರೆ.
ನೋಡಿ ನೋಡಿ, ದೇಸಿ ಬರ್ಕೆ ಗಡ್ಡೆ.
ಅಣ್ಣನ ಗಂಡನ ನೋಡೇ ಬರೋಣ ಇವಾಗ. ಅಷ್ಟೇ ಅಷ್ಟೇ, ನೋಡೇ ಬರೋಣ, ನೋಡೇ ಬರೋಣ.
ಆ, ಇದೆ ಅಣ್ಣ ಇದು.
ವಾ, ಇದೆ ಇದೆ ಫ್ರೆಂಡ್ಶಿಪ್, ಫ್ರೆಂಡ್ಶಿಪ್ ಇಲ್ಲ ಆಯ್ತು.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ,
ಹೇಳುತ್ತೈತೆ. ರಾಜ್ಕುಮಾರ ಮಲ್ಕೊಂಬಿಟ್ಟವ್ರೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ
ಎಂಜಾಯ್ ನೋಡಿ ನೋಡಿ ಹೆಂಗ್ ಮಾಡ್ತಿದ್ದಾರೆ ನಮ್ಮ ಫಾದರ್ಸ್.
ಅಕ್ಕ, ಯಾಕಕ್ಕ? ಅಕ್ಕ, ನಮಸ್ತೆ ಅಕ್ಕ. ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿನ್ನದು, ಎಂದು ಆಟ ನಿನ್ನದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ವರ್ಣ ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ಎರಡು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಕಣ್ಣಲ್ಲಿ ಕಾಯೋ ಹೃದಯದಿ ಹೀಗೆ. ನಿನ್ನನ್ನು ಕರೆದ ನಾನು ಪುನೀತ ಬಾಳುವೆ ನಗು ನಗುತ್ತ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವ ಬೀಳಲಿ ನಮ್ಮ
ಮಾಡು ಚಾರು, ಮಾಡು ಚಾರು, ಮಾಡು. ಓ ಅಷ್ಟೇ. ಏ, ಈ ಸ್ಟೆಪ್ ಅವ್ನು ಮಾಡ್ತಿರೋದು ಪ್ರಿಯಾ, ಈ ಸ್ಟೆಪ್. Hold on, hold on, hold on, hold on. ಹಾ.
ಚೈತ್ರ.
ಅಲ್ಲೇ ನಿಂತ್ಕೊಂಡು ಅವ್ರದ್ದು ಎಲ್ರದ್ದು ಮಾಡಿ, ಎಲ್ಲ ಪಾಸ್.
ಒಪ್ಪು ಬಾಳಿನಲ್ಲಿ ಎರಡು ಕೊನೆಗಳು.
ನೋಡಿದ್ರಲ್ಲ, ಎಷ್ಟೆಲ್ಲ ಸಾಂಗ್ಸ್ ಆಡಿದ್ದೀವಿ, ಎಷ್ಟೆಲ್ಲ ಡ್ಯಾನ್ಸ್ ಮಾಡಿದ್ದೀವಿ. ಬಟ್ ಎಲ್ಲರೂ ಇನ್ವಾಲ್ವ್ ಆಗಿದ್ದರು, ಎಲ್ಲರೂ ಅಷ್ಟೇ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಮಂಜಣ್ಣ ಆ್ಯಂಡ್ ಭೈರಣ್ಣ ಅವರೆಲ್ಲ ಬಂದು ಜಾಯ್ನ್ ಆದರು. ಆ್ಯಂಡ್ ಮಂಜಣ್ಣನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಆ್ಯಂಡ್ ಮಂಜಣ್ಣ ತುಂಬ ಚೆನ್ನಾಗಿ ಆಡಿದ್ರಿ ಸಾಂಗ್ಸು. ಆ್ಯಂಡ್ ಎಲ್ಲರೂ ಖುಷಿಪಟ್ಟರು. ಆ್ಯಂಡ್ ಮನೆಗೆ ಬಂದಾಗ್ಲೂ ಹೇಳ್ತಾಯಿದ್ರು, ಅಣ್ಣ ವಾಯ್ಸ್ ತುಂಬ ಚೆನ್ನಾಗಿದೆ ಅಂತ. ಓಕೆ, I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all.